ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ಬೆಟ್ಟದ ನೆಲ್ಲಿಕಾಯಿ ತುಂಬ ಚೆನ್ನಾಗಿರೋ ಅಂಥದ್ದು ಸಿಗ್ತಾ ಇರುತ್ತೆ ಅಲ್ವಾ? ಬೆಟ್ಟದ ನೆಲ್ಲಿಕಾಯಿನ ಬಳಸಿ ನಾವು ಬೆಟ್ಟದ ನೆಲ್ಲಿಕಾಯಿ ಗುಳಂಬ ಅಂತ ಮಾಡ್ತೀವಿ. ಆ ರೆಸಿಪಿನ ನಿಮಗೂ ಕೂಡ ಇವತ್ತು ತೋರಿಸ್ತಾ ಇದ್ದೀನಿ. ವೀಕ್ಷಕರಿಗೆಲ್ಲ ನಮಸ್ಕಾರ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ನೆಲ್ಲಿಕಾಯಿ ಗುಳಂಬನ ಹಾಗೇನೂ ಕೂಡ ತಿನ್ಬೋದು ಅಥವಾ ಊಟದ ಜೊತೆ ಕೂಡ ನಂಚ್ಕೊಬೋದು, ರೊಟ್ಟಿ ಚಪಾತಿ ಜೊತೆಗೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ಇದೆ, ಅದರಲ್ಲಿ ಚೆನ್ನಾಗಿರೋ ಅಂಥದ್ದನ್ನ ಆರಿಸ್ಕೊಳ್ತಾ ಇದ್ದೀನಿ. ತುಂಬ ದಿನಗಳವರೆಗೆ ಇಡೋದ್ರಿಂದ ಆದಷ್ಟು ಚೆನ್ನಾಗಿರೋದನ್ನ ಆರಿಸ್ಕೊಂಡ್ರೆ ಒಳ್ಳೆಯದು. ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನೆಲ್ಲಿಕಾಯಿನ ಚೆನ್ನಾಗಿರೋದಷ್ಟೇ ಆರಿಸ್ಕೊಂಡಿದ್ದೀನಿ. ಈ ರೀತಿ ಇರೋವಂಥದ್ದನ್ನ ನಾನು ಹಾಕಿಲ್ಲ. ಈ ರೀತಿ ಸಿಪ್ಪೆ ಕಪ್ಪಾಗಿರೋದು ಒಳಗಡೆ ತುಂಬ ಚೆನ್ನಾಗಿರುತ್ತೆ, ವೇಸ್ಟ್ ಮಾಡೋದು ಬೇಡ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನೆಲ್ಲಿಕಾಯಿ ರಸಂ ಮಾಡೋದನ್ನು ಕೂಡ ತೋರಿಸ್ತೀನಿ. ಇಡ್ಲಿ ಪ್ಲೇಟ್ಗಳಿಗೆ ಈ ರೀತಿ ಎರಡರಿಂದ ಮೂರು ನೆಲ್ಲಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿನ ನೀರಲ್ಲಿ ಬೇಯಿಸ್ಕೊಳ್ದೆ ಈ ರೀತಿ ಹವೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಗುಳಂಬ ಅಥವಾ ಉಪ್ಪಿನಕಾಯಿ ತುಂಬ ದಿನಗಳವರೆಗೆ ತುಂಬಾ ಚೆನ್ನಾಗಿರುತ್ತೆ. ನೀರು ಕೂಡ ಕುದೀತಾ ಇದೆ. ಹವೆಯಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿನ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ಒಂದು ಹದಿನೈದು ನಿಮಿಷಕ್ಕೆಲ್ಲ ಬೆಟ್ಟದ ನೆಲ್ಲಿಕಾಯಿ ಈ ರೀತಿ ಸಾಫ್ಟಾಗಿರುತ್ತೆ. ಟೂತ್ ಪಿಕ್ಕಿಗೆ ಈ ರೀತಿ ಚುಚ್ಚಿ ನೋಡಿದಾಗ ಬೆಟ್ಟದ ನೆಲ್ಲಿಕಾಯಿ ಈ ರೀತಿ ಭಾಗ ಆದರೆ ನೆಲ್ಲಿಕಾಯಿ ಬೆಂದಿದೆ ಅಂತ. ಬೆಟ್ಟದ ನೆಲ್ಲಿಕಾಯಿ ಒಂದು ಹದಿನೈದು ನಿಮಿಷಕ್ಕೆಲ್ಲ ಈ ರೀತಿ ಮೃದುವಾಗಿ ಬೆಂದಿರುತ್ತೆ. ಅದರಿಂದ ಈ ರೀತಿ ಬೀಜನ ತೆಕ್ಕೊಂಬಿಡೋಣ. ಬೆಂದ ನಂತರ ಸುಲಭವಾಗಿ ಈ ರೀತಿ ಬೀಜನ ಬೇರ್ಪಡಿಸ್ಕೊಳ್ಬೋದು. ಈ ಗುಳಂಬನ ದೊಡ್ಡವರಷ್ಟೇ ಅಲ್ಲ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೆಟ್ಟದ ನೆಲ್ಲಿಕಾಯಿ ಈ ರೀತಿ ಬೆಂದ ನಂತರ ತುಂಬಾ ಸಿಹಿ ಅನಿಸ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿಗಿಂತನೂ ಈ ಗುಳಂಬ ತುಂಬಾ ರುಚಿ ಅನಿಸುತ್ತೆ. ಸ್ವಲ್ಪನೂ ಕೂಡ ಒಗ್ರಿರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಗುಳಂಬ. ಎಲ್ಲ ನೆಲ್ಲಿಕಾಯಿಂದನೂ ಈ ರೀತಿ ಬೀಜನ ಬೇರ್ಪಡಿಸಿದ್ದಾಗಿದೆ. ಈ ರೀತಿ ಬೀಜನೆಲ್ಲ ಬಿಡಿಸ್ಕೊಂಡ ನಂತರ ಒಂದು ಮಿಕ್ಸಿ ಅಥವಾ ಚಾಪರ್ಗೆ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಆಗೋ ಥರ ರುಬ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಚಾಪರ್ನೇ ತೊಗೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು ನೆಲ್ಲಿಕಾಯಿನ ಹಾಕ್ಕೊಂಡು ಒಂದು ಹತ್ತು ಹದಿನೈದು ಸಾರಿ ನಾನು ಇದನ್ನು ಈ ರೀತಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮಿಕ್ಸಿಗೆ ಹಾಕ್ಕೊಂಡು ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಈ ರೀತಿ ಚಾಪನ್ನು ಕೂಡ ಮಾಡ್ಕೊಳ್ಬೋದು, ಅಥವಾ ಹೆಚ್ಕೊಳ್ಳೋದಿದ್ರೆ ಹೆಚ್ಕೊಳ್ಳು ಕೂಡ ಬೋದು. ಈ ರೀತಿ ಮಿಕ್ಸಿ ಅಥವಾ ಚಾಪರಲ್ಲಿ ಮಾಡಿದ್ರೆ ಗುಳಂಬ ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಉಪ್ಪಿನಕಾಯಿ ಅಥವಾ ಗುಳಂಬ ಇದ್ದರೆ ಊಟದ ರುಚಿ ಹೆಚ್ಚುತ್ತೆ ಅಲ್ವಾ? ಸೀಸನ್ ಇರುವಾಗ ಈ ರೀತಿ ಮಾಡಿಟ್ಕೊಂಡ್ರೆ ಮೂರ್ನಾಲ್ಕು ತಿಂಗಳುಗಳ ಕಾಲ ಹಾಯಾಗಿ ತಿನ್ಬೋದು. ಬೀಜನ ಬೇರ್ಪಡಿಸಿರುವಂತಹ ಬೆಟ್ಟದ ನೆಲ್ಲಿಕಾಯಿನ ನಾನು ಈ ರೀತಿ ಎಲ್ಲನೂ ಚಾಪ್ ಮಾಡ್ಕೊಂಡಿದ್ದಾಗಿದೆ. ತುಂಬ ದಪ್ಪದಾಗೂ ಕೂಡ ಮಾಡ್ಕೊಂಡಿಲ್ಲ, ತುಂಬ ಸಣ್ಣ ಸಣ್ಣದಾಗಿನೂ ಇಲ್ಲ, ಒಂದು ಮೀಡಿಯಮ್ ಸೈಜಾಗಿ ನಾನು ಇದನ್ನು ಚಾಪ್ ಮಾಡ್ಕೊಂಡಿದ್ದೀನಿ. ಚಾಪ್ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು ದಪ್ಪ ತಳ ಇರುವಂತಹ ಕಡಾಯಿನ ತೊಗೊಂಡಿದ್ದೀನಿ. ಚಾಪ್ ಮಾಡ್ಕೊಂಡಿರುವಂತಹ ನೆಲ್ಲಿಕಾಯಿನ ಅದಕ್ಕೆ ಹಾಕ್ಕೊಳ್ಳೋಣ. ನೆಲ್ಲಿಕಾಯಿ ಜೊತೆಯಲ್ಲೇ ನಾನು ಒಂದು ಕಪ್ಪು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಪ್ಪತ್ನಾಲ್ಕು ನೆಲ್ಲಿಕಾಯಿಗೆ ನಾನು ಎರಡೂವರೆ ಸ್ಪೂನಷ್ಟು ಉಪ್ಪು, ಹಾಗೆ ಅರ್ಧ ಸ್ಪೂನು ಕಪ್ಪು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿ ಉಪ್ಪು ಅಂತ ಏನು ಹೇಳ್ತೀವಿ ಅದೇ ಉಪ್ಪು. ಲೋ ಫ್ಲೇಮಲ್ಲೇ ಒಂದು ಹದಿನೈದು ನಿಮಿಷ ಕೈ ಆಡ್ಕೊಳ್ತಾ ಹೋಗೋಣ. ಬೆಲ್ಲ ಚೆನ್ನಾಗಿ ಕರಗಿ ಹಾಗೆ ನೆಲ್ಲಿಕಾಯಿಗೆ ಬೆಲ್ಲ, ಉಪ್ಪು, ಕರಿ ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯೋ ತನಕ ಈ ರೀತಿ ಲೋ ಫ್ಲೇಮಲ್ಲೇ ಕೈ ಆಡ್ಕೊಳ್ತಾ ಹೋದರೆ ತುಂಬಾ ರುಚಿ ರುಚಿಯಾಗಿ ಗುಳುಂಬ ರೆಡಿಯಾಗುತ್ತೆ. ಈ ರೀತಿ ಲೋ ಫ್ಲೇಮಲ್ಲೇ ಒಂದು ಹದಿನೈದು ನಿಮಿಷ ಆದರೂ ಚೆನ್ನಾಗಿ ಕುದಿಸೋದ್ರಿಂದ ತುಂಬ ದಿನಗಳವರೆಗೆ ಗುಳಂಬನ ಇಟ್ಟು ತಿನ್ಬೋದು. ನೆಲ್ಲಿಕಾಯಿ ಜೊತೆ ಬೆಲ್ಲನ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಲ್ವಾ ಬೆಟ್ಟದ ನೆಲ್ಲಿಕಾಯಿ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ಟೈಮಲ್ಲಿ ಒಂದು ಸಾರಿ ಟೇಸ್ಟ್ ನೋಡಿ ಉಪ್ಪು ಕಮ್ಮಿ ಅನಿಸಿದ್ರೆ ಹಾಕ್ಕೊಳ್ಬೋದು. ಬೆಲ್ಲನ ಕಮ್ಮಿ ಹಾಕ್ಕೊಳ್ಳೋಕೆ ಇಷ್ಟ ಇದ್ರೂ ಕೂಡ ಬೆಲ್ಲನೂ ಕೂಡ ಕಮ್ಮಿ ಹಾಕ್ಕೊಳ್ಬೋದು. ನಾನು ಎರಡು ಕಪ್ಪು ನೆಲ್ಲಿಕಾಯಿ ಆಗಿತ್ತು ಚಾಪರ್ಗೆ ಹಾಕಿದ ನಂತರ ನಾನು ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲನ ಹಾಕಿದ್ದೀನಿ. ಒಂದು ಹತ್ತು ನಿಮಿಷಕ್ಕೆಲ್ಲ ನೆಲ್ಲಿಕಾಯಿ ಈ ರೀತಿ ಗಾಜು ಗಾಜು ರೀತಿ ಆಗಿರುತ್ತೆ, ಟ್ರಾನ್ಸ್ಪರೆಂಟ್ ಅಂತ ಏನು ಹೇಳ್ತೀವಿ ಆ ರೀತಿ ಆಗಿರುತ್ತೆ ಕುದ್ದು ಕುದ್ದು ಬೆಲ್ಲದ ಜೊತೆ. ಒಂದು ಹದಿನೈದು ನಿಮಿಷದ ನಂತರ ಈ ರೀತಿ ಸ್ವಲ್ಪ ಅಂಟಂಟು ರೀತಿ ಆಗಿರುತ್ತೆ. ಈ ರೀತಿ ಆದರೆ ಸಾಕಾಗುತ್ತೆ. ತುಂಬ ದಿನಗಳವರೆಗೆ ಕೆಡದೆ ತುಂಬಾ ಚೆನ್ನಾಗಿರುತ್ತೆ ಬೆಟ್ಟದ ನೆಲ್ಲಿಕಾಯಿ ಗುಳಂಬ. ಗುಳಂಬನ ನಾನು ಖಾರ ಹಾಕೋಕ್ಕೂ ಮುಂಚೆ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ. ಮಕ್ಕಳು ನನಗೆ ಖಾರ ಹಾಕೋದು ಬೇಡ, ಹಂಗೆ ಎತ್ತಿಟ್ಟು ಅಂತ ಹೇಳಿದರು. ಸೊ ಹಾಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಡೋದ್ರಿಂದ. ಆರೋಗ್ಯನೂ ಕೂಡ ಅಲ್ವಾ, ಜೀರ್ಣಕ್ರಿಯೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಚಮಚದಷ್ಟು ಜೀರಿಗೆ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರನ ಬೇಕು ಅನ್ಸಿದ್ರೆ ಹಾಕ್ಕೊಳ್ಬೋದು, ಬೇಡ ಅನ್ಸಿದ್ರೆ ಹಾಗೇನೂ ಕೂಡ ತಿನ್ಬೋದು. ಒಂದು ಸ್ಪೂನಷ್ಟು ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷದ ತನಕ ಹಾಗೆ ಕೈ ಆಡ್ಕೊಳ್ಳೋಣ. ಖಾರ ಅಥವಾ ಜೀರಿಗೆ ಪುಡಿ ಮತ್ತು ನಿಂಬೆ ರಸನ ಹಾಕಿದ ನಂತರ ಈಗ ಬೆಟ್ಟದ ನೆಲ್ಲಿಕಾಯಿಯ ಗುಳಂಬ ರೆಡಿಯಾಗಿದೆ. ನೀವು ಇದನ್ನು ಹಾಗೇನೂ ಕೂಡ ತಿಂದು ನೋಡಿ, ಅಥವಾ ಊಟದ ಜೊತೆ ನಂಚ್ಕೊಂಡಾದರೂ ನೋಡಿ, ಅಥವಾ ಮಕ್ಕಳಿಗೆ ಚಪಾತಿ ಮೇಲೆ ಹಾಕಿ ರೋಲ್ ಮಾಡಿ ಕೊಡಿ, ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂತ. ಸಿಂಪಲ್ಲಾಗಿ ಬೆಲ್ಲನ ಹಾಕಿ ಮುರಬ್ಬ ಅಥವಾ ಗುಳಂಬನ ಈ ರೀತಿ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಲ್ವಾ? ಜೊತೆಗೆ ಜೀರ್ಣಕ್ರಿಯೆಗೂ ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.